ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಒಂದು ಕಾಳು ಮೆಣಸಿನಿಂದ sade sathi, ಅಷ್ಟಮ shani, ಸಕಲ shani ದೋಷಗಳಿಂದ ಒಂದೇ ದಿನದಲ್ಲಿ ಮುಕ್ತಿ ಪಡಿಬಹುದು ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ hanuman ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮಸಾಲೆಗಳ ರಾಜ ಯಾರು ಅಂತ ನಿಮಗೆ ಗೊತ್ತಾ? ಅಥವಾ ಕಪ್ಪು ಬಂಗಾರ ಅಂದ್ರೆ ಏನ್ ಗೊತ್ತಾ? ಗೊತ್ತಿಲ್ವಾ? ಹಾಗಾದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನಿಮ್ಮ ಬದುಕಲ್ಲಿರೋ ಅದೆಷ್ಟೋ ಕಂಟಕಗಳಿಗೂ ರಾಮಬಾಣ ಆಗೋ ಶಕ್ತಿ ಈ ಮಸಾಲೆ ರಾಜನ ಬಳಿ ಇದೆ. ಹಾಗಿದ್ದಲ್ಲಿ ಈ ಮಸಾಲೆಗಳ ರಾಜ ಅಥವಾ ಕಪ್ಪು ಬಂಗಾರ ಅಂದ್ರೆ ಏನು ಅನ್ನೋದನ್ನ ಮೊದಲಿಗೆ ತಿಳ್ಕೊಂಡ್ಬಿಡಿ. ಅಸಲಿಗೆ ಕಪ್ಪು ಮೆಣಸಿನ ಕಾಳಿಗೆ ಕಪ್ಪು ಬಂಗಾರ ಹಾಗೂ ಮಸಾಲೆಗಳ ರಾಜ ಅಂತ ಕರೆಯಲಾಗುತ್ತೆ. ಇದೇ ಕಪ್ಪು ಮೆಣಸು ನಿಮ್ಮ ಬದುಕಲ್ಲಿರುವಂತಹ ಅನೇಕ ಚಿತ್ರ ವಿಚಿತ್ರ ಸಮಸ್ಯೆಗಳಿಂದ ಮುಕ್ತಿ ಕೆಲಸ ಮಾಡುತ್ತೆ. ಅದು ಹೇಗೆ, ಅದಕ್ಕಾಗಿ ಏನೇನ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತೀವಿ. ಜೊತೆಗೆ ಲವಂಗದಿಂದಲೂ ಹೇಗೆ ಸಮಸ್ಯೆಗಳಿಂದ ಮುಕ್ತಿ ಪಡಿಬಹುದು ಅದನ್ನು ಹೇಳ್ತೀವಿ. ನೀವು ಮಾಡಬೇಕಾಗಿರೋದು ಇಷ್ಟೇ, ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಡುಗೆ ಮನೆಯಲ್ಲಿ ಗರಂ ಮಸಾಲ ಡಬ್ಬಿ ಇದ್ದೇ ಇರತ್ತೆ. ಅದರಲ್ಲಿ ಗಸಗಸೆ, ಚಕ್ಕೆ, ದಾಲ್ಚಿನ್ನಿ, ಪಲಾವೆಲೆ, ಅರಿಶಿನ ಸೇರಿದಂತೆ ಲವಂಗ, ಕಾಳುಮೆಣಸು ಇದ್ದೇ ಇರುತ್ತೆ. ಇವೆಲ್ಲ ಇದ್ರೇನೆ ಅದ್ಭುತವಾದ ಅಡುಗೆ ಮಾಡೋದಕ್ಕೆ ಸಾಧ್ಯ ಅಲ್ವಾ? ಅದರಲ್ಲೂ ಕರಿಮೆಣಸಿನ ಕಾಳನ್ನ ಹಾಗೂ ಲವಂಗವನ್ನ ಚಿಕನ್, ಮಟನ್ ಅಡುಗೆಯಲ್ಲಿ ಬಳಸೋದೇ ಹೆಚ್ಚು. ಇದೇ ಮೆಣಸಲ್ಲಿ ಕೆಲ ಪ್ರಕಾರಗಳಿವೆ, ಅದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಕಪ್ಪು ಮೆಣಸಿನ ಕಾಳು, ಹಸಿಮೆಣಸು, ಬಿಳಿ ಮೆಣಸು, ಕೆಂಪು ಮೆಣಸು ಹಾಗೂ ಪಿಂಕ್ ಪೆಪ್ಪರ್ ಕಾರ್ನ್ ಇಷ್ಟು ಬಗೆಯ ಮೆಣಸುಗಳಿವೆ. ಇವೆಲ್ಲದರಲ್ಲೂ ಅತ್ಯುತ್ತಮ ಅಂತಂದ್ರೆ ಕಪ್ಪು ಮೆಣಸಿನ ಕಾಳು. ಈ ಕಾರಣಕ್ಕಾಗಿನೇ ಕಪ್ಪು ಮೆಣಸಿನ ಕಾಳನ್ನ ಕಪ್ಪು ಬಂಗಾರ ಅಂತ ಹೇಳಲಾಗುತ್ತೆ. ಕೆಲವರ ಅದೃಷ್ಟ ಯಾವ ಮಟ್ಟಿಗೆ ಕೈಕೊಟ್ಟಿರುತ್ತೆ ಅಂತಂದ್ರೆ ಯಾವ ಕೆಲಸ ಮಾಡಿದ್ರೂ ಅದರಲ್ಲಿ ವಿಫಲ ಆಗ್ತಾ ಇರ್ತಾರೆ. ಇನ್ನು ದುಡ್ಡಿನ ವಿಷಯಕ್ಕೆ ಬಂದ್ರೆ ಅಷ್ಟೋ ಇಷ್ಟೋ ಉಳಿಸಿದ್ದು ಕೂಡ ನಾನಾ ಕಾರಣಕ್ಕೆ ಖರ್ಚಾಗಿ ಹೋಗುತ್ತೆ. ಪದೇ ಪದೇ ಸಾಲ ಮಾಡಿ ಮನೆ ಖರ್ಚು ನೋಡುವಂತಹ ಪರಿಸ್ಥಿತಿ ಎದುರಾಗಿರುತ್ತೆ. ಹಾಗೆಯೇ ಮದುವೆ ಆಗ್ತಾ ಇಲ್ಲ ಅನ್ನೋ ಚಿಂತೆ, ಮದುವೆ ಆದ್ರೆ ಮಕ್ಕಳಾಗ್ತಾ ಇಲ್ಲ ಅನ್ನೋ ನೋವು, ಒಂದಲ್ಲ ಒಂದು ಸಮಸ್ಯೆಯಿಂದ ನೆಮ್ಮದಿಯೇ ಹಾಳಾಗೋಗಿರುತ್ತೆ.
ಇಂತಹ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬೇಕಾಗಿದ್ದಲ್ಲಿ ನೀವು ಈ ಸರಳ ಕಪ್ಪು ಮೆಣಸಿನ ಕಾಳು ಹಾಗೂ ಅದರ ಜೊತೆಗೆ ಲವಂಗದ ಈ ಉಪಾಯವನ್ನ ಮಾಡ್ನೋಡಿ. ಯಾವುದಾದ್ರೂ ಕೆಲಸಕ್ಕೆ ಇಂಟರ್ವ್ಯೂ ಕೊಡೋದಕ್ಕೆ ನೀವು ಹೊರಟಿದ್ದೀರಾ ಅಥವಾ ಹೊಸ ವ್ಯಾಪಾರ ಆರಂಭಿಸೋದಕ್ಕೆ ಸಿದ್ಧರಾಗಿದ್ದೀರಾ? ಇದ್ಯಾವುದೂ ಬೇಡ, ಯಾವುದಾದ್ರೂ ಮುಖ್ಯವಾದ ಕೆಲಸಕ್ಕೆ ಹೋಗ್ತಾ ಇದ್ದೀರಾ? ಆ ಕೆಲಸ ನೀವು ಅಂದ್ಕೊಂಡ ಹಾಗಾದ್ರೆ ಸಾಕು ಅನ್ನೋ ನಿರೀಕ್ಷೆ ನಿಮ್ಮದಾಗಿದ್ರೆ ನೀವು ಮೊದಲಿಗೆ ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊರಗೆ ಎರಡೆರಡು ಕಪ್ಪು ಮೆಣಸಿನ ಕಾಳನ್ನ ಇಟ್ಬಿಡಿ. ಆ ನಂತರ ಮನೆಯಿಂದ ಹೊರಗಡೆ ಕಾಲಿಡ್ತಾ ನೀವು ಆ ಮೆಣಸಿನ ಕಾಳನ್ನ ತುಳಿದು ಹಾಗೆಯೇ ಮುಂದೆ ಹೋಗ್ಬಿಡಿ. ಯಾವ ಕಾರಣಕ್ಕೂ ಹಿಂದೆ ತಿರುಗಿ ನೋಡಬಾರ್ದು ಅಥವಾ ಏನಾದ್ರೂ ಮರ್ತುಬಿಟ್ಟೆ ಅಂತ ಮತ್ತೆ ಹಿಂದೆ ಬರೋದಕ್ಕೂ ಹೋಗ್ಬಾರ್ದು. ಹೀಗೆ ಹಿಂತಿರುಗಿ ಬಂದಿದ್ದೇ ಆದಲ್ಲಿ ಕಪ್ಪು ಮೆಣಸಿನ ಕಾಳಿಂದ ಸಿಕ್ಕ ಶಕ್ತಿ ವ್ಯರ್ಥವಾಗಿ ಹೋಗುತ್ತೆ. ಈ ಉಪಾಯವನ್ನ ಮಾಡ್ನೋಡಿ, ಆಗ ಹೇಗೆ ನಿಮಗೆ ನಿಮ್ಮ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಹೋಗುತ್ತೆ ಅಂತ ನೋಡಿ. ಮನುಷ್ಯನ ಅನೇಕ ಸಮಸ್ಯೆಗಳಿಗೆ ದುಡ್ಡೇ ಪರಿಹಾರವಾಗಿರುತ್ತೆ. ಆದ್ರೆ ದುಡ್ಡು ಮಾತ್ರ ಯಾರ ಹತ್ರನೂ ಇರಲ್ಲ. ದುಡ್ಡು ಮಾಡ್ಬೇಕು ಅಂತಂದ್ರೆ ಕಷ್ಟಪಟ್ಟು ದುಡಿಬೇಕು, ಈ ಮಾತು ನಿಜ. ಆದ್ರೂ ದುಡ್ಡು ಮಾತ್ರ ಹೇಗ್ ಕೈಗೆ ಬರುತ್ತೋ ಹಾಗೇನೆ ಖರ್ಚಾಗ್ಬಿಡುತ್ತೆ. ಹಾಗಿದ್ದಲ್ಲಿ ದುಡ್ಡು ಸದಾ ನಿಮ್ಮ ಕೈ ಸೇರ್ತಾನೆ ಇರಬೇಕು ಅಂತಂದ್ರೆ ನೀವು 5 ಕಪ್ಪು ಮೆಣಸಿನ ಕಾಳನ್ನ ತಗೊಳ್ಳಿ. ಅದನ್ನ ನಿಮ್ಮ ತಲೆಯ ಮೇಲಿಂದ 7 ಬಾರಿ ನಿವಾಳಿಸ್ಕೊಳ್ಳಿ. ಆ ನಂತರ ನಿರ್ಜನ ರಸ್ತೆಗೆ ಹೋಗಿ ಆ 5 ಕಾಳುಗಳಲ್ಲಿ 4 ಕಾಳುಗಳನ್ನ ಒಂದೊಂದು ದಿಕ್ಕಿಗೆ ಬಿಸಾಕ್ಬಿಡಿ. ಕೊನೆಯಲ್ಲಿ ಉಳಿದ ಒಂದು ಕಾಳನ್ನ ಆಕಾಶದತ್ತ ಎಸಿರಿ. ಕೊನೆಗೆ ಹಿಂದೆ ತಿರುಗದೆ ಹಾಗೆ ಮನೆಗೆ ಬಂದ್ಬಿಡಿ. ಇದರಿಂದ ವಿನಾಕಾರಣ ಖರ್ಚಾಗ್ತಾ ಇರುವಂತ ಹಣಕ್ಕೆ ಬ್ರೇಕ್ ಬೀಳುತ್ತೆ. ಅಲ್ಲದೆ ನಿಮಗೆ ಧನಪ್ರಾಪ್ತಿಯ ಯೋಗವೂ ಒಲಿದು ಬರುತ್ತೆ. ನಿಮ್ಮ ಕುಂಡಲಿಯಲ್ಲಿ shani dasha ಏನಾದ್ರೂ ಇದ್ದಿದ್ದೇ ಆದಲ್ಲಿ ಆ shani ದೋಷದಿಂದ ನೀವು ಮುಕ್ತರಾಗಬೇಕೆಂದಿದ್ದಲ್ಲಿ ಈ ಉಪಾಯವನ್ನ ಮಾಡಿ. ಕಪ್ಪು ಬಟ್ಟೆಯಲ್ಲಿ 8 ಕಪ್ಪು ಮೆಣಸಿನ ಕಾಳನ್ನ ತಗೊಳ್ಳಿ. 8 ಈ ಸಂಖ್ಯೆ ಶನಿದೇವನನ್ನ ಸೂಚಿಸುವ ಸಂಖ್ಯೆಯಾಗಿದೆ. ಇದೇ ಕಾಳು ಮೆಣಸಿನ ಜೊತೆಗೆ ಕೆಲ ನಾಣ್ಯಗಳನ್ನ ಇಟ್ಟು ಗಂಟು ಹಾಕಿ ಅದನ್ನ ಸದಾ ನಿಮ್ಮ ಜೊತೆಗೇನೆ ಇಟ್ಕೊಂಡ್ಬಿಡಿ. ಹೀಗೆ ಮಾಡಿದಲ್ಲಿ ಶನಿದೇವನಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆ ಇದ್ರೂ ಅದೆಲ್ಲವೂ ಕೂಡ ದೂರ ಆಗ್ತಾ ಹೋಗುತ್ತೆ. ಕಪ್ಪು ಮೆಣಸಿನ ಕಾಳಿನಿಂದ ಹೇಗೆ ಸಮಸ್ಯೆಯಿಂದ ಮುಕ್ತಿ ಪಡಿಬಹುದು ಅನ್ನೋದನ್ನ ನೋಡಿದ್ರಿ ಅಲ್ವಾ? ಈಗ ಲವಂಗದಿಂದ ಹೇಗೆ ಸಮಸ್ಯೆಗಳ ಸುಳಿಯಿಂದ ಹೊರಬರಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಈ ಉಪಾಯಗಳು ಕೂಡ ದೊಡ್ಡ ದೊಡ್ಡ ಸಮಸ್ಯೆಯಿಂದ ಹೊರಬರೋದಕ್ಕೆ ನಿಮಗೆ ಸಹಾಯ ಮಾಡುತ್ತವೆ. ನೀವು ಯಾವುದಾದ್ರೂ ಮುಖ್ಯ ಕೆಲಸಕ್ಕೆ ಹೊರಟಿದ್ದಲ್ಲಿ ನಿಂಬೆಹಣ್ಣಿಗೆ 4 ಲವಂಗವನ್ನ ಚುಚ್ಚಿ, ಆ ನಂತರ ಎರಡೂ ಕೈಯಲ್ಲಿ ಆ ನಿಂಬೆಹಣ್ಣನ್ನ ಹಿಡ್ಕೊಂಡು ಹನುಮಂತನನ್ನ ಸ್ಮರಿಸ್ಕೊಳ್ಳಿ. ಆ ನಂತರ 21 ಬಾರಿ ಶ್ರೀ ಹನುಮತಯೇ ನಮಃ ಅನ್ನೋ ಮಂತ್ರವನ್ನ ಶ್ರದ್ಧೆ ಭಕ್ತಿಯಿಂದ ಹೇಳಿ. ಎಲ್ಲ ಮುಗಿಸಿದ ನಂತರ ಕೊನೆಗೆ ಆ ನಿಂಬೆಹಣ್ಣನ್ನ ನೀವು ಬಳಸುವ ಬ್ಯಾಗ್ನಲ್ಲಿ ಇಟ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ಹನುಮಂತನ ಕೃಪೆಯಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನೆರವೇರ್ತಾ ಹೋಗುತ್ತೆ. ನೀವು ಕೆಲಸ ಮಾಡೋ ಸ್ಥಳದಲ್ಲಿ ಅನಗತ್ಯವಾಗಿ ಒತ್ತಡವನ್ನ ಎದುರಿಸ್ತಾ ಇದ್ದೀರಾ?
ನಿಮ್ಮ ಅಧಿಕಾರಿಗಳು ನಿಮ್ಮ ಮೇಲೆ ಅನಗತ್ಯವಾಗಿ ಒತ್ತಡ ಹೇರ್ತಾ ಇದ್ದಾರಾ? ಹಾಗಿದ್ದಲ್ಲಿ ಪ್ರತಿನಿತ್ಯ ಕೆಲಸಕ್ಕೆ ಹೋಗೋ ಮುನ್ನ ಕರ್ಪೂರ ಹಾಗೂ 2 ಲವಂಗವನ್ನ ತಗೊಂಡು ಚೂರೇ ಚೂರು ತಿನ್ನಿ. ಇದನ್ನ ನೀವು 2ರಿಂದ 3 ದಿನ ಮಾಡಿದ್ರೆ ಸಾಕು. ಆಗ ನೋಡಿ ನಿಮ್ಮ ಒತ್ತಡದ ವಾತಾವರಣ ನೋಡ್ ನೋಡ್ತಾನೆ ಹೇಗೆ ಮಾಯವಾಗ್ತಾ ಹೋಗುತ್ತೆ ಅಂತ. ಕೊನೆಯದಾಗಿ, ನಿಮ್ಮ ಕುಂಡಲಿಯಲ್ಲಿ ಯಾವುದಾದ್ರೂ ಗ್ರಹದೋಷ ಇದ್ದಲ್ಲಿ shani ಕಾಟ ಅಥವಾ sade sathi ಕಾಟ ಇದೆಯಾ? ಹಾಗಿದ್ದಲ್ಲಿ ನೀವು ಕರಿಮೆಣಸನ್ನ ಆದಷ್ಟು ಸೇವನೆ ಮಾಡಿ. ಊಟದಲ್ಲಿ ಉಪ್ಪು ಅಥವಾ ಖಾರ ಕಡಿಮೆ ಇದೆ ಅಂತ ಅನ್ಸಿದಲ್ಲಿ ನೀವು ಕಪ್ಪು ಉಪ್ಪು ಹಾಗೂ ಕರಿಮೆಣಸಿನ ಕಾಳಿನ ಪುಡಿಯನ್ನ ಉಪಯೋಗಿಸಿದ್ರೆ ಉತ್ತಮ. ಇದರಿಂದ ಶನಿಯ ದೋಷವಿದ್ರೂ ನಿಮಗೆ ಲಾಭ ಸಿಗುತ್ತೆ. ರೋಗ ಹಾಗೂ ಶೋಕ ಎರಡರಿಂದಲೂ ಮುಕ್ತಿ ಪಡಿಬಹುದು.